ವೀಕ್ಷಕರೇ ನಮಸ್ಕಾರ. Farm TV ಹೆಲ್ತ್ನ ಸೌಖ್ಯ ಸೇತು ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ರೇಖಾ ಮೇಡಮ್ ಅವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿರೋದ್ರಿಂದ ನಾನು ವೇಣುಗಣಪತಿ ಇವತ್ತು ಇಲ್ಲಿ ಕಾರ್ಯಕ್ರಮವನ್ನು ನಿರೂಪಿಸೋಕೆ ಇದ್ದೀನಿ. ಜೊತೆಗೆ ನಮ್ಮೊಂದಿಗೆ ಇವತ್ತು ಶಿವಮೊಗ್ಗ ನಂಜಪ್ಪ ಆಸ್ಪತ್ರೆಯ ಕ್ಯಾನ್ಸರ್ ಸರ್ಜನ್ ಆಗಿರುವಂತಹ ಡಾಕ್ಟರ್ ಗುರುಚನ್ನ ಸರ್ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ನಿಮಗೂ ಕೂಡ ಸ್ವಾಗತ. ಕೇಳ್ತಾ ಇದೆ ಅಲ್ವಾ? ಓಕೆ ಸರ್, ಕೇಳಿಸ್ತಾ ಇದೆಯಾ ನಾವು ಮಾತಾಡಿರೋದು? ಇಲ್ಲ, ಯಾಕೋ ನಿಮ್ಮದು ವಾಯ್ಸ್ ಬರ್ತಾ ಇಲ್ಲ ನೋಡಿ. ತೊಂದರೆ ಇಲ್ಲ ಬಿಡಿ ಸರ್, ನಾವು ಉಳಿದಿದ್ದೊಂದಿಷ್ಟನ್ನು ಮುಗಿಸ್ಕೊಂಡ್ಬಿಡ್ತೀನಿ. ತಮಗೆಲ್ಲ ತಿಳಿದಿರೋ ಹಾಗೆಯೇ ಸಂಜೆ 4:30ರಿಂದ 5:30ಗೆ ಫಾರಮ್ ಟಿವಿಯ ಹೆಲ್ತ್ ನೇರ ಪ್ರಸಾರ ಕಾರ್ಯಕ್ರಮ ಹೋಗ್ತಾ ಇದೆ. ನಮಗೆ ಸ್ಕ್ರೀನ್ ಮೇಲೆ 2 ನಂಬರ್ ಕಾಣ್ತಾ ಇರುತ್ತೆ. ಇದಕ್ಕೆ ನೀವು ಕರೆ ಮಾಡಿ ನಿಮ್ಮದು ಆರೋಗ್ಯದ ಏನೇ ಸಮಸ್ಯೆ ಇರಬಹುದು ಅದರಲ್ಲಿ ನೀವು ಪ್ರಶ್ನೆಗಳನ್ನು ಕೇಳಬಹುದು. ನಮಗೆ ನಮ್ಮ ಜೊತೆಗೆ ಇರೋರು ಇವತ್ತು ಗುರುಚಂದ್ರ ಸರು ಕ್ಯಾನ್ಸರ್ ಸರ್ಜನ್ ಆದರೂ ಸಹಿತ ಒಂದು ಕುಟುಂಬ ವೈದ್ಯರಾಗಿ ನಮ್ಮೊಂದಿಗೆ ಸಮಾಲೋಚನೆ ನಡೆಸ್ತಾರೆ. ಅಂತಂದರೆ ಯಾವುದೇ ಒಂದು ನಿಮ್ಮ ಆರೋಗ್ಯ ಸಮಸ್ಯೆ ಇದ್ದರೂ ಸಹಿತ ಅದಕ್ಕೆ ನೀವು ಇಲ್ಲಿ ಕರೆ ಮಾಡಿ ಉತ್ತರಗಳನ್ನು, ಪರಿಹಾರವನ್ನು ಕಂಡುಕೊಳ್ಬಹುದು. ನಮ್ಮದು ಇವತ್ತು ಫಾರ್ಮ್ ಟಿವಿಯಲ್ಲಿ ಇದು ಆರೋಗ್ಯದ ಬಗ್ಗೆ ಕಾರ್ಯಕ್ರಮ ಹೋಗ್ತಾ ಇರೋದು ಸ್ವಸ್ಥ ಜೀವನಕ್ಕೆ ಉಪವಾಸ, ಹವ್ಯಾಸ, ಜೀವನ ಶೈಲಿ ಮತ್ತು ನಿದ್ದೆ. ಗುರುಚಂದ್ರ ಸರು ಇಲ್ಲಿ ಸ್ಟುಡಿಯೋದಲ್ಲಿ ಬಂದು ರೆಕಾರ್ಡ್ ಮಾಡಿರುವಂತಹ ಕಾರ್ಯಕ್ರಮ. ಪ್ರತಿ ದಿವಸ ಸಹಿತ ಒಂದು Farm TV ರೆಕಾರ್ಡೆಡ್ ಕಾರ್ಯಕ್ರಮ, ಒಂದು ನೇರ ಪ್ರಸಾರ ಕಾರ್ಯಕ್ರಮ ಹೋಗ್ತಾನೆ ಇರುತ್ತೆ. ಸರ್, ಕೇಳಿಸ್ತಾ ಇದೆಯಾ ಈಗ ನಾವು ಮಾತಾಡಿರೋದು?
ಇಲ್ಲ, ಯಾಕೆ ನಿಮ್ಮ ವಾಯ್ಸ್ ಬರ್ತಾ ಇಲ್ಲ ಸರ್? ಆಡಿಯೋ ಮ್ಯೂಟ್ ಮಾಡಿಕೊಂಡಿದ್ದೀರಾ ಸರ್? ಕೇಳಿಸ್ತಾ ಇದೆ, ಮಾತಾಡಿ ಸರ್. ಒಂದು ಬಾರಿ ಕ್ವಿಟ್ಟಾಗಿ ವಾಪಸ್ ಜಾಯಿನ್ ಆಗಿ ಸರ್. ಅದೇ ಒಂದು ಬಾರಿ ಯಾಕೋ ತೊಂದರೆ ಆಗ್ತಾಯಿದೆ. ಓಕೆ, ಡಾಕ್ಟ್ರದ್ದು ಸ್ವಲ್ಪ ಅವ್ರ ಪಾಪ ಹೊರಗಡೆ ಪೇಷಂಟಲ್ಲಿ ಬ್ಯುಸಿ ಇದ್ದರು, ಅದಕ್ಕೆ ಒಂದು 10 ನಿಮಿಷ ತಡ ಆಗಿ ಬಂದ್ವಿ. ಈಗ ಸ್ವಲ್ಪ ಅದೇನೋ ಆಡಿಯೋ ಪ್ರಾಬ್ಲಮ್ ಬರ್ತಾ ಇದೆ. ಅವರು ಅವ್ರ ಹಾಸ್ಪಿಟ್ಲಿಂದ ಜಾಯಿನ್ ಆಗ್ತಾರೆ, ಸ್ವಲ್ಪ ತಾಂತ್ರಿಕ ಸಮಸ್ಯೆಗಳು ಆವಾಗ ಆವಾಗ ಬರ್ತಾನೆ ಇದೆ, ತಮಗೆಲ್ಲರಿಗೂ ತಿಳಿದಿರೋ ಹಾಗೇ. ಈಗ ನೀವು ಇದು ನೋಡಿದ್ರೆ ಏಪ್ರಿಲ್ 1ರಿಂದ ನಮ್ಮ ಫಾರಮ್ ಟಿವಿಯಲ್ಲಿ ಬದಲಾವಣೆಗಳಾಗಿತ್ತು ತಮಗೆ. ಹಾಂ ಸರ್ ನಮಸ್ತೆ, ಕೇಳಿಸ್ತಾ ಇದೆಯಾ?
ಇವಾಗ ಕೇಳಿಸುತ್ತಾ?
ಹಾಂ, ಎಸ್ ಎಸ್ ಎಸ್, ಈಗ ಕರೆಕ್ಟ್ ವಾಯ್ಸ್ ಬರ್ತಾ ಇದೆ ಸರ್. ಓಕೆ ಸರ್, ಈಗ ಸದ್ಯಕ್ಕೆ ಅಂತೂ ಕರೆ ಇಲ್ಲ, ಇದು ಇಲ್ಲಿ ತೊಂದರೆ ಇಲ್ಲ.
ಓಕೆ.
ಇವತ್ತು ಸರ್ ನಾನು ನಿಮ್ಮದು ರೆಕಾರ್ಡೆಡ್ ಪ್ರೋಗ್ರಾಮು ನೋಡ್ತಾ ಇದ್ದೆ, ಸ್ವಸ್ಥ ಜೀವನಕ್ಕೆ ಉಪವಾಸ, ಹವ್ಯಾಸ, ಜೀವನ ಶೈಲಿ ಮತ್ತು ನಿದ್ದೆ. ಸೊ ಈಗ ಅದ್ರ ಬಗ್ಗೆನೇ ಸ್ವಲ್ಪ ನಾವು ಡಿಸ್ಕಸ್ ಮಾಡುವ. ಅಲ್ಲಿ ಕಾರ್ಯಕ್ರಮದಲ್ಲಿ ಹೇಳಿರೋದು ಬಿಟ್ಟು ಬೇರೆ ವಿಷಯಗಳು. ಈ ಒಂದನೇದು ಉಪವಾಸನೇ ಬಂದರೆ ಸರ್, ಭಾಳಷ್ಟು ಜನ ನಮಗೆಲ್ಲ ಗೊತ್ತು ಉಪವಾಸ, ಅದ್ರದ್ದು ಇಂಪಾರ್ಟೆನ್ಸು ಭಾಳ ಹೇಳ್ತಾರೆ. ಅಫ್ಕೋರ್ಸ್ ನನ್ನ ಹತ್ರ ಆಗಲ್ಲ ಉಪವಾಸ ಮಾಡೋಕ್ಕೆ, ಟ್ರೈ ಮಾಡಿದ್ರೆ ಆಗಿಲ್ಲ. ಹಾಗೇನೇ ನೋಡೋದಾದ್ರೆ ಸರ್, ಉಪವಾಸದ್ದು ಒಂದು ಓವರಾಲ್ ಆಗಿ ಹೆಲ್ತ್ ಬೆನಿಫಿಟ್ಸು ಏನೇನು, ಆರೋಗ್ಯದ ಮೇಲೆ ಬೆನಿಫಿಟ್ಸ್ ಏನೇನು ಉಪವಾಸದ್ದು?
ಉಪವಾಸ ಅಂದ್ರೆ ಈ ಫಾಸ್ಟಿಂಗ್ ನಾವ್ ಹೇಳ್ತೀವಲ್ಲ, ನೀವ್ ಆಗಲ್ಲ ಅಂತ ಹೇಳಿದ್ರಲ್ಲ, ಅದು ಆಕ್ಚುಲಿ ನಿಮಗೆ ಆಗದಲ್ಲ ಅಂತಲ್ಲ, ನಿಮ್ಮ ಮನಸ್ಸು ಅದು ಒಪ್ಕೊಂತ ಇಲ್ಲ ಅಷ್ಟೇ.
ಹಾಂ ಹಾಂ ಇರ್ಬೋದು. ಎಸ್ ಎಸ್.
ಆಯ್ತಾ?
ಹ್ಞೂ.
ನಿಮಗೆ ಆಗ್ತದೆ ಅದು, you have the capability, ನಿಮಗದು ಶಕ್ತಿ ಇದೆ.
ಹಾಂ ಹಾಂ ಹಾಂ.
ನಮ್ಮ ಮನುಷ್ಯನ ಬಾಡಿಯಲ್ಲಿ 7 days, 7 to 8 days ನೀವು ಏನೂ ತಿಂದಿಲ್ಲನು ಆರಾಮಾಗಿ ಬದುಕ್ಬೋದು, ಆಯ್ತಾ?
ಓಕೆ.
ಅಂದ್ರೆ ಅಷ್ಟು ಎನರ್ಜಿ ಇರ್ತದೆ.
ಹಾಂ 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 ಹಾಂ.
ಬಟ್ ಉಪವಾಸ ಅಂದ ತಕ್ಷಣ ಜನ ಏನ್ ತಿಳ್ಕಂತಾರೆ, ನೀರು ಕುಡಿಬಾರ್ದು, ಬೇರೆ ಏನೂ ಇದ್ ಮಾಡೋಣ.
ಹ್ಞೂ
ನಾವು ಉಪವಾಸ ಅಂದ ತಕ್ಷಣ ಅದು ಸಾಲಿಡ್ ಫುಡ್, ಅಂದ್ರೆ ಈ ಘನ ಪದಾರ್ಥ ಆಹಾರ ಪದಾರ್ಥನ ನಾವು ತ್ಯಜಿಸುವುದು ಆ ಒಂದು ದಿವಸದ ಮಟ್ಟಿಗೆ.
ಹ್ಞೂ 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 ಹ್ಞೂ.
ಬಟ್ ಆ ಟೈಮಲ್ಲಿ ನಮಗೆ ನೀರು, ಈ ಲಿಕ್ವಿಡ್ ಅಂಶಗಳು, ನೀರು, ತೆಳುವಾದ ಒಂದು ಮಜ್ಜಿಗೆ, ಈ ಐಟಮ್ ನಾವು ಕುಡಿಬಹುದು ಡಿಹೈಡ್ರೇಷನ್ ಮೇಂಟೈನ್ ಮಾಡಕ್ಕೆ.
ಹಾಂ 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 ಹಾಂ.
ಈಗ ಡಿಹೈಡ್ರೇಷನ್ ಡೆಫಿನೆಟ್ಲಿ ನೀವೆಲ್ಲಾ ಬಿಟ್ರೆ ಡಿಹೈಡ್ರೇಷನ್ ಆಗುತ್ತೆ.
ಓಕೆ ಓಕೆ.
ನಾನು ಹೇಳ್ತಿರೋದು ಉಪವಾಸ ಅಂದ ತಕ್ಷಣ ಸಫಿಶಿಯಂಟ್ ನೀರ್ ಕುಡಿಬೇಕು, ಸಫಿಶಿಯಂಟ್ ಆಗಿ ಡೈಲ್ಯೂಟೆಡ್ ಮಜ್ಜಿಗೆ ಕುಡಿತಾ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಸೊ ಆ ಒಂದು ಕುಡಿತಾ ಇರ್ಬೇಕಾದ್ರೆ ಏನಾಗತ್ತೆ, ನಿಮಗೆ ಹಸುವು ಗೊತ್ತಾಗಲ್ಲ.
ಹಾಂ ಹಾಂ ಹಾಂ
ಗಂಟೆಗೊಮ್ಮೆ ಎರಡು ಗ್ಲಾಸ್, 2 ಗಂಟೆಗೊಮ್ಮೆ ಮಜ್ಜಿಗೆ ಆತರ ಕುಡಿತಾ ಇರ್ಬೇಕು. ನಮ್ಮ ಒಂದು ಬಾಡಿ ಒಳಗಿನ ನೀರಿನ ಅಂಶ ಮೇಂಟೈನ್ ಮಾಡ್ಕೊಂತ ಇರ್ಬೇಕು. ಆವಾಗ ಏನಾಗುತ್ತೆ, ನಿಮ್ಗೆ ಉಪವಾಸ ಕಷ್ಟ ಅನ್ಸಲ್ಲ. ಫಸ್ಟ್ ಒಂದೆರಡು ದಿವಸ ನೀವು ಮನಸ್ಸಿಗೆ, ನೀವು ನಿಮ್ಮ ಮನಸ್ಸನ್ನು ನೀವು ಒಪ್ಪಿಸ್ಬೇಕು. ಫಸ್ಟ್ ನೀವು ಒಪ್ಕೊಳೋದಲ್ಲ, ನಿಮ್ಮ ಮನಸ್ಸನ್ನು ಒಪ್ಪಿಸ್ಬೇಕು.
ಹಾಂ ಹಾಂ ಹಾಂ
ಅವಾಗ ನೀವು ನಿಮ್ ಕೈಲಿ ಮಾಡಕ್ಕಾಗತ್ತೆ. ಒಂದು.
ಹ್ಞೂ.
ಎರಡನೇದು, ನೀವ್ ಹೇಳಿದ ಪ್ರಕಾರ ಆರೋಗ್ಯದ ಬೆನಿಫಿಟ್ ಅಂತಂದ್ರೆ ಫಸ್ಟ್ ಬೆನಿಫಿಟ್ ಏನ್ ಗೊತ್ತಾ? ಒಂದು ನಮಗ್ ನಾವು ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಏನಕ್ಕೆ ಅಂತಂದ್ರೆ ನಾನು ಏನೋ ಒಂದ್ ಸಾಧಿಸ್ದೆ, ಇಷ್ಟು ದಿವಸ ನಾನು ಆಗಲ್ಲ ಆಗಲ್ಲ ಅನ್ಕೊಂಡಿದ್ದು ಇವತ್ತು ಆಯ್ತು ಅನ್ನೋ ಒಂದು ಮನಸ್ಸಿಗೆ ಒಂದು ಸಮಾಧಾನ, ಒಂದು ಹ್ಯಾಪಿನೆಸ್, ಒಂದು ಹ್ಯಾಪಿ ಮೈಂಡ್ ಅಂತ ಹೇಳ್ತೀವಲ್ಲ ಆತರ.
ಹಾಂ. ಓಕೆ. ಹಾಂ ಹಾಂ ಹಾಂ
ಈಗ ಮೂರನೇದು, ಈ ಉಪವಾಸ ಮಾಡಿದ ತಕ್ಷಣ ಫಸ್ಟ್ ಚೇಂಜ್ ಏನಾಗುತ್ತೆ ಅಂತ ನಮ್ಮ ಬಾಡಿ ಒಳಗಡೆ ಈ ಶುಗರ್ ಫ್ರೀ ಶುಗರ್ ಏನಿರುತ್ತೆ, ಎನರ್ಜಿ.
ಹಾಂ
ನಮಗೆ ಬೇಸಿಕಲಿ ಶುಗರ್ ಏನಾಗುತ್ತೆ, ಈ ಗ್ಲುಕೋಸ್ ಅಂಶ ಏನಿರುತ್ತೆ ಬೇಸಿಕಲಿ ಇನ್ಸ್ಟೆಂಟ್ ಎನರ್ಜಿ ತರ.
ಹಾಂ. ಹ್ಞೂ
ಇನ್ಸ್ಟೆಂಟ್ ಎನರ್ಜಿ ಸಿಗಲ್ಲ ಬಾಡಿ ಒಳಗಡೆ. ಅವಾಗ ಏನ್ ಮಾಡುತ್ತೆ body, it will look for other energy sources.
ಹ್ಞೂ.
ಎಲ್ಲಿ ಶುಗರ್ ಸಿಗ್ಲಿಲ್ಲ ಅಂದ್ರೆ ಫಸ್ಟ್ ಇದು ಫ್ಯಾಟ್ ಹೋಗುತ್ತೆ, ಫ್ಯಾಟ್ ಬರ್ನ್ ಆಗ್ತಾ ಹೋಗುತ್ತೆ.
ಹಾಂ ಹಾಂ ಹಾಂ. ಸ್ಟೋರ್ ಆಗಿರೋ ಫ್ಯಾಟ್ಗಳು. ಹಾಂ. ಹ್ಞೂ ಹ್ಞೂ ಹ್ಞೂ.
ಆ ಫ್ಯಾಟ್ ಬರ್ನ್ ಆದಾಗ ಫ್ಯಾಟ್ ಇಂದ ಬರೋ ಎನರ್ಜಿ ಏನಿರುತ್ತೆ, ಕೀಟೋನ್ ಬಾಡಿ ಅಂತ ಹೇಳ್ತೀವಿ. ಈ ಕೀಟೋನ್ ಬಾಡಿ ಏನಾಗುತ್ತೆ, ಇದು ಎನರ್ಜಿ ಕೊಡ್ತಾ ಹೋಗುತ್ತೆ ನಮ್ಮ ಬ್ರೈನ್ಗೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಆ ಗ್ಲುಕೋಸ್ ಇಂದ ಬರೋ ಎನರ್ಜಿ ಬೇರೆ, ಈ ಕೀಟೋನ್ ಇಂದ ಎನರ್ಜಿ ಬರೋದು ಬೇರೆ. ನಿಮಗೆ ಒಂದ್ 2-3 ಫಾಸ್ಟಿಂಗ್ ಆದ್ಮೇಲೆ ಗೊತ್ತಾಗುತ್ತೆ, ನಿಮಗೆ ಫಾಸ್ಟಿಂಗ್ ಮಾಡ್ಬೇಕಾದ್ರೆ ನಿಮ್ಮ ಒಂದು ಎನರ್ಜಿ ಲೆವೆಲ್ ತುಂಬಾ ಹೈ ಇರುತ್ತೆ.
ಹಾಂ ಹಾಂ.
ಅದೇನಕ್ಕೆ ಅಂತಂದ್ರೆ Because of ketone bodies.
ಓಕೆ ಓಕೆ. ಹಾಂ ಹಾಂ. ಅಂದರೆ ಸಾಮಾನ್ಯವಾಗಿ ನಾವು ಅಂದ್ಕೊತೀವಲ್ಲ, ಅಂದರೆ ಫಾಸ್ಟಿಂಗ್ ಉಪವಾಸ ಮಾಡ್ತಾ ಇದ್ದರೆ ನಮ್ಗೆ ಭಾಳ ಸುಸ್ತಾಗಿರುತ್ತೆ ಅಥವಾ ಭಾಳ ಸುಸ್ತಾಗತ್ತೆ ಅಂತ, ಅದು ಸುಳ್ಳು. ಹಾಂ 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 ಹಾಂ
ಸುಳ್ಳು ಅದು. ಸುಸ್ತು ಅಂದ್ರೆ ಬೇಸಿಕಲಿ ಡಿಹೈಡ್ರೇಷನ್ ಆಗಿರುತ್ತೆ. ನೀವು ಅವಾಗ 2-3 ಗ್ಲಾಸ್ ನೀರ್ ಕುಡ್ದ್ಬಿಡಿ, ಸರಿ ಆಗುತ್ತೆ, ಆಯ್ತಲ್ಲ.
ಹಾಂ. ಸರಿ ಆಗತ್ತೆ. ಓಕೆ. ಹ್ಞೂ
ಮತ್ತೆ ಇನ್ನೊಂದ್ ಏನಂತಂದ್ರೆ ನಮ್ಮ ಬ್ರೈನ್ ಅಲ್ಲಿ ಈ ಹಂಗರ್ ಅಂದ್ರೆ
ಹ್ಞೂ ಹ್ಞೂ ಹ್ಞೂ.
ಹಂಗರ್ ಸೆಂಟರ್ ಅಂತ ಒಂದು, ಮತ್ತೆ ಇನ್ನೊಂದು ಥರ್ಸ್ಟಿ, ಈ ಬಾಯಾರಿಕೆ ಸೆಂಟರ್, ಎರಡು ಸೆಂಟರ್ ಅಕ್ಕಪಕ್ಕ ಇರ್ತದೆ.
ಬಾಯಾರಿಕೆಗೆ ಅಂತ.
ಈ ಅಕ್ಕಪಕ್ಕ ಇದ್ದಾಗ ಬ್ರೈನ್ ಏನಾಗುತ್ತೆ, ಕೆಲವೊಮ್ಮೆ ನಾವು ಈ ಬಾಯಾರಿಕೆ ಆದ್ರೂ ಸಹ ನಮ್ಮ ಬ್ರೈನ್ಗೆ ಅದು ಉಪವಾಸದ ತರ ಒಂದು ಫೀಲಿಂಗ್ ಬರುತ್ತೆ.
ಹಾಂ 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 ಹಾಂ.
ನಾವು ಈ ಬಾಯಾರಿಕೆ ಆದ ತಕ್ಷಣ ನಾವು ಏನಾರ ತಿನ್ನೋದು ಕಡಿಮೆ ಮಾಡ್ಬೇಕು ಫಸ್ಟ್.
Okay okay.
ಬಾಯಾರಿಕೆ ಆಗ್ತಿದ್ಯಾ, ಹಸುವಾಗ್ತಿದ್ಯಾ, ಫಸ್ಟ್ ಹೋಗಿ ಒಂದು ಗ್ಲಾಸ್ 2 ಗ್ಲಾಸ್ ನೀರ್ ಕುಡೀರಿ. ಅವಾಗ ಏನಾಗುತ್ತೆ, ನಮ್ಮ ಒಂದು ಆ ಒಂದು ಹಂಗರ್ನೆಸ್ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ. ಸೊ ಇವೊಂದಿಷ್ಟು ಆರೋಗ್ಯದ ಮೇಲೆ ಅನುಕೂಲ. ಆಮೇಲೆ ಈಗ ಹಾಂ ಓಕೆ.
ಒಂದ್ ಸೆಕೆಂಡ್.
ಸೊ ಡಾಕ್ಟ್ರಿಗೆ ಅದೇನೋ ಸ್ವಲ್ಪ ತೊಂದರೆ ಇದ್ದಂಗೆ ಅನ್ಸುತ್ತೆ ವೀಕ್ಷಕರೇ. ಈಗ ಡಾಕ್ಟ್ರ್ ನನಗೆ ಹೇಳ್ತಾ ಇದ್ದರು, ಉಪವಾಸ ಅನ್ನೋದು ನಮ್ಮ ಕೈಲಾಗದೇ ಇರೋಲ್ಲ, ನಮ್ಮ ಮನಸ್ಸಿಗೆ ಆಗದೆ ಇರೋದು ಅಂತ ಅಂದ್ಕೊಂಡು. ಈ ನಮ್ಮದು ಇವು ನೋಡಿದರೆ ಇವರು ನಮ್ಮ Venkatramana Hegde ಸರು ಪ್ರತಿ ಶನಿವಾರ ಉಪವಾಸ ಮಾಡ್ತಾರೆ. ಸೊ ಅವರು ಉಪವಾಸ ಭಾಗ್ಯದಿಂದ ನಮಗೆ ಸಂಜೆ ಹಣ್ಣು ಸಿಗತ್ತೆ, ಅದು ಬೇರೆ ವಿಷಯ. ಅವರು ಹೇಳ್ತಾ ಇದ್ರಾಗಿತ್ತು ಏನಂತಂದರೆ, ಅವ್ರ ಜೊತೆ ಸುಮಾರು ಮಂದಿ ಶುರು ಮಾಡಿದ್ರಂತೆ ಉಪವಾಸನ, ಅದ್ರ ಕೊನೇಲಿ ಉಳ್ಕೊಂಡಿದ್ದು ಅವರೊಂದಿಬ್ಬರು ಅಷ್ಟೇ ಅಂತ ಅಂದ್ಕೊಂಡು. ನಾವು ಕೂಡ ಟ್ರೈ ಮಾಡ್ತೀವಿ ಉಪವಾಸ ಮಾಡೋಕ್ಕೆ. ನಮ್ಮದು ಉಪವಾಸ ಬರೀ ಒಂದು ಬೆಳಗ್ಗಿಂದ ಒಂದು 2 ತಾಸು 3 ತಾಸು ಅಷ್ಟರಲ್ಲೇ ಉಳ್ಕೊಂಡಿರುತ್ತೆ ಅಂದ್ಕೊಂಡು. ಇವತ್ತು ಇವರು ತಾವು ಗೊತ್ತಿರೋ ಹಾಗೆಯೇ ಈ ಕ್ಯಾನ್ಸರ್ ಸರ್ಜನು. ಹಾಂ ಸರ್, ನಮಸ್ತೆ ವಾಪಸ್ಸು. ನೀವು ಉಪವಾಸದ್ದು ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ಹೇಳ್ತಾ ಇದ್ರಿ.
ಕೇಳಿಸ್ತಾ ಇದೆಯಾ ಸರ್? ಹಾಂ, ಇಲ್ಲ ಸರ್, ಇಲ್ಲ, ಮತ್ತೆ ವಾಪಸ್ ನೀವು ಮಾತಾಡಿದ್ದು ನಮಗೆ ಕೇಳಿಸ್ತಾ ಇಲ್ಲ. ಇಲ್ಲ, ಮತ್ತೊಂದು ಬಾರಿ ಯಾಕೋ ಜಸ್ಟ್ ನೀವು ಒಂದು ಬಾರಿ ಕ್ವಿಟ್ ಆಗಿ ವಾಪಸ್ ಬನ್ನಿ. ಅದೇ ವೀಕ್ಷಕರು, ನಾನು ಹೇಳ್ತಾ ಇದ್ದೆ, ಇವರು ಕ್ಯಾನ್ಸರ್ ಸರ್ಜನ್ನು ಶಿವಮೊಗ್ಗದ ನಂಜಪ್ಪ ಆಸ್ಪತ್ರೆಯಲ್ಲಿ. ಆದರೆ ಇವತ್ತು ನಾವು ರೆಕಾರ್ಡ್ ಮಾಡಿರೋ ಕಾರ್ಯಕ್ರಮ ಈ ಕ್ಯಾನ್ಸರ್ಗೆ ಸಂಬಂಧನೇ ಇಲ್ಲ. ಇವತ್ತು ರೆಕಾರ್ಡ್ ಮಾಡಿರೋದು ನಾವು ಸ್ವಸ್ಥ ಜೀವನಕ್ಕೆ ಉಪವಾಸ, ಹವ್ಯಾಸ, ಜೀವನ ಶೈಲಿ ಮತ್ತು ನಿದ್ದೆ. ಈ ನೀವು ರೆಗ್ಯುಲರಾಗಿ ಕಾರ್ಯಕ್ರಮ ನೋಡ್ತಾ ಇದ್ದರೆ ನಿಮಗೆ ಗೊತ್ತಿರುತ್ತೆ, ನಾವು ಹಿಂದಿನ ವಾರ ಇವರದ್ದು ಕಾರ್ಯಕ್ರಮ ಕೊಟ್ಟಿದ್ವಿ, ಸೇಮ್ ಹಿಂದಿನ ಶುಕ್ರವಾರ. ಅದರಲ್ಲಿ ಆಹಾರದ ಬಗ್ಗೆ ನಾವು ಜಾಸ್ತಿ ಅಂದರೆ ಒತ್ತನ್ನು ಕೊಟ್ಟಿದ್ವಿ. ಆಹಾರ ಯಾವ ಟೈಮ್ ತಗೊಬೇಕು, ಯಾವ ತಗೊಬೇಕು, ದಿನ ತಿಂದರೆ ಏನಾಗುತ್ತೆ ಅದ್ರ ಬಗ್ಗೆ. ಸೊ ಇವತ್ತು ಆಹಾರ ತಿಂದೇ ಇರೋದು ಅಂದರೆ ಉಪವಾಸದ ಬಗ್ಗೆ ಇರ್ಬೋದು. ಹಾಂ ಡಾಕ್ಟ್ರೆ ನಮಸ್ತೆ, ಈಗ ನಿಮ್ಮ ವಾಯ್ಸ್ ಬರ್ತಾ ಇದೆಯಾ?
ಕೇಳಿಸುತ್ತಾ?
ಹಾಂ, ಎಸ್, ಈಗ ಕೇಳಿಸ್ತಾ ಇದೆ ಸರ್. ಓಕೆ ಸರ್, ನೀವು ಇದು ಉಪವಾಸದ್ದು ಆರೋಗ್ಯ ಬೆನಿಫಿಟ್ಸ್ ಹೇಳ್ತಾ ಇದ್ರಿ ಉಪವಾಸದಿಂದನೂ. ಓಕೆ,
ಸೊ ನಾನು ಅವಾಗಲೇ ಫಸ್ಟ್ ನಮ್ಮ ಗ್ಲುಕೋಸ್ ಶಟ್ ಡೌನ್ ಆದ ತಕ್ಷಣ ಫ್ಯಾಟ್ ಮತ್ತೆ ಪ್ರೋಟೀನ್ಸ್ ಯುಟಿಲೈಸ್ ಆಗ್ತಾ ಹೋಗುತ್ತೆ.
ಹಾಂ
ನಮ್ಮ ಈ ದೇಹದ ಒಂದು ಫ್ಯಾಟ್ ಕಂಟೆಂಟ್ ಅನ್ನ ಕಡಿಮೆ ಮಾಡೋದಕ್ಕೆ ಅಟ್ಲೀಸ್ಟ್ ವಾರಕ್ಕೊಮ್ಮೆ ಉಪವಾಸ ನಿಮಗೆ ಬಹಳ ಒಳ್ಳೇದು. ಅದೊಂದೇ ಅಲ್ಲ, ನಮ್ಮ ಎಂಟೈರ್ GI system ಅಂತ ಹೇಳ್ತೀವಿ, ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಸಿಸ್ಟಮ್, ನಮ್ಮ ಈ ಕರುಳು, ಸಣ್ಣ ಕರುಳು, ಲಿವರ್, ಪ್ಯಾಂಕ್ರಿಯಾಸ್ ಇವೆಲ್ಲಾ ಗ್ರಂಥಿಗಳಿಗೆ ಅಟ್ಲೀಸ್ಟ್ ಒಂದು ದಿವಸದ ರೆಸ್ಟ್ ಸಿಗುತ್ತೆ.
ಹಾಂ ಹಾಂ ಹಾಂ
ಈ ರಿಜುವಿನೇಷನ್ ಅಂತ ಹೇಳ್ತೀವಲ್ಲ, ರಿಕವರಿ ಟೈಮ್, ರಿಜುವಿನೇಷನ್ ಟೈಮ್ ಅಂತ ಹೇಳ್ತೀವಿ.
ಓಕೆ, ಹಾಂ,
ಸೊ ಅದರಿಂದ ನಿಮಗೆ ತುಂಬಾನೇ ಹೆಲ್ಪ್ ಆಗ್ತದೆ. ನಮ್ಮ ಬಾಡಿ ಈ ಟಾಕ್ಸಿನ್ಸ್, ಈ ಟಾಕ್ಸಿಕ್ ಮೆಟಲ್ಸ್ ಆಚೆ ಹಾಕೋದಕ್ಕೆ, ವೆಯ್ಟ್ ಲಾಸ್ ಆಗೋದಕ್ಕೆ, ಲಿವರ್ ಒಳಗಡೆ ಒಂದು ಫ್ಯಾಟ್ ಲಾಸ್ ಮಾಡೋದಕ್ಕೆ, ಇವೆಲ್ಲವಕ್ಕೂ ಉಪವಾಸ ಅನ್ನೋದು ಒಂಥರ ಒಂದು ರಾಮಬಾಣ.
ಓಕೆ ಓಕೆ, ಸರಿ ಸರಿ ಸರ್.
ಅಂಡ್ ಉಪವಾಸ ಎಲ್ಲಾರು ಮಾಡ್ಬೋದು.
ಆಮೇಲೆ ಹಾಂ
18 ಇಯರ್ಸ್ ಮೇಲ್ಗಡೆ ಎಲ್ಲಾರು ಮಾಡ್ಬೋದು.
ಹಾಂ
ಮಾಡಂಗಿಲ್ಲ, ಮಾಡಕ್ಕಾಗಲ್ಲ ಅಂತ ಹೇಳೋದ್ ಕಷ್ಟ. ಅಂದ್ರೆ ಬೇಸಿಕ್ ನಾ ಹೇಳ್ದಂಗೆ ಫಸ್ಟ್ ಆಫ್ ಆಲ್ ನಾವು ನಮ್ಮ ನಮ್ಮ ಮನಸ್ಸನ್ನು ಫಸ್ಟ್ ಒಪ್ಪಿಸ್ಬೇಕಷ್ಟೇ.
ಹ್ಞೂ ಹ್ಞೂ ಒಪ್ಪಿಸ್ಬೇಕು ಅಂತ. ಓಕೆ ಸರ್, ಇದು ಆಮೇಲೆ ಇದು ಒಂದು ಉಪವಾಸ ಕ್ಯಾನ್ಸರ್ ತಡೆಗೂ ಸಹಿತ ಅನುಕೂಲಕಾರಿ ಅಂತ ಹೇಳ್ತಾರೆ. ಉಪವಾಸ ಮಾಡೋದ್ರಿಂದ ಕೆಲವೊಂದು ಕ್ಯಾನ್ಸರ್ ಸೆಲ್ಸನ್ನು ಇದು ಮಾಡ್ಬೋದು ಅದೇ ರೀತಿ ಅಂತಲೂ ಹೇಳ್ತಾರೆ. ಹೌದಾ? ಹೌದಂದರೆ ಏನು, ಹೇಗೆ ಸರ್?
ಉಪವಾಸ, ಫಾಸ್ಟಿಂಗ್ ಮತ್ತೆ ಈ ಕ್ಯಾನ್ಸರ್ ಸೆಲ್ಸ್ ಅಂತ ಅದಕ್ಕೆ ಪ್ರಿವೆನ್ಷನ್ಗೆ.
ಸರ್ ಒಂದು ಕಾಲ್ ಇದೆ, ಕಾಲ್ ತೊಗೊಂಬಿಡುವ. ಹಲೋ, ನಮಸ್ಕಾರ ಸರ್, ವೇದಕುಮಾರ್ ಅವರಲ್ವಾ ಕೊಡಗುಯಿಂದ?
ಹೌದೌದು.
Okay sir.
Doctor ಇದ್ದಾರಲ್ಲ?
ಹಾಂ, ಡಾಕ್ಟ್ರ್ ಇದ್ದಾರೆ ಸರ್. ಇವತ್ತು ನಮಗೆ ಗುರುಚಂದ್ರ, ಡಾಕ್ಟರ್ ಗುರುಚಂದ್ರ ಸರ್ ಇದ್ದಾರೆ.
ಹಾ, ನಮಸ್ತೆ ಸರ್.
ಹಾಂ
ನಮಸ್ತೆ ಡಾಕ್ಟರ್ ಜಿ.
ನಮಸ್ಕಾರ ಸರ್. ನಮಸ್ಕಾರ.
ಸರ್, ಉಪವಾಸ ಮಾಡೋದ್ರಿಂದ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬಹುದಾ?
ಡೆಫಿನೆಟ್ಲಿ ಸರ್, ನಾ ಅದೇ ಹೇಳ್ತಾ ಇದ್ದೆ. ಈಗ ಒಂದು ಸಲಿ ನೀವು ಡಿನ್ನರ್ ಟು ಡಿನ್ನರ್ ಅಂದ್ರೆ ಒಂದು 24 hours, at least 18 hours ಇಂದ ಒಂದು 24 ಅವರ್ಸ್ ಫಾಸ್ಟಿಂಗ್ ಮಾಡ್ತೀರಾ ಅಂತಂದ್ರೆ ನಮ್ಮ ದೇಹದಲ್ಲಿ ಏನಿಲ್ಲ ಅಂದ್ರೂ 500, 500ರಿಂದ 600 ಗ್ರಾಮ್ ವೆಯ್ಟ್ ಆಟೋಮೆಟಿಕಲಿ ಕಡಿಮೆ ಆಗ್ತದೆ.
ಹಾ. ಹಾ,
ಸೊ ನೀವು ಆಲ್ಮೋಸ್ಟ್ ವಾರಕ್ಕೊಮ್ಮೆ ಅಂತಂದ್ರು, ಈ ತಿಂಗಳಲ್ಲಿ 4 ಸಲ ಅಂತಂದ್ರು ನಿಮ್ದು ಆಲ್ಮೋಸ್ಟ್ ತಿಂಗಳಿಗೆ 2 ಕೆಜಿ ಅಂದ್ರೆ 2000 ಗ್ರಾಮ್ ಕೆಜಿ ಗ್ರಾಮ್ ವೆಯ್ಟ್ ಕಡಿಮೆ ಆಗ್ತದೆ.
ಎವ್ರಿ ಡೇ.
ಸೊ ಉಪವಾಸದಿಂದ ಡೆಫಿನೆಟ್ಲಿ ನೀವು ವೆಯ್ಟ್ ಕಂಟ್ರೋಲ್ ಮಾಡ್ಕೋಬಹುದು.
ಸರ್, ನಾನು ಹೆಚ್ಚು ಕಮ್ಮಿ ಒಂದು ವರ್ಷದಿಂದ ಬೆಳಗ್ಗೆ ಒಂದೇ ಒಂದು ರೊಟ್ಟಿ ತಿಂದ್ರೆ ಸಾಯಂಕಾಲ 6 ಅಥವಾ 7 ಗಂಟೆ ಮೇಲೇನೆ ಏನಾದ್ರು ತಿನ್ನೋದು, ಉಪವಾಸನೆ.
ಓಕೆ
ಆದ್ರೆ ತೂಕ ಕಡಿಮೆ ಆಗ್ತಾನೆ ಇಲ್ವಲ್ಲ.
ಸರ್, ಈಗ ನಾನು ಹೇಳಿದ್ದೀಗ ಒಂದು ನಾರ್ಮಲ್ ಹ್ಯೂಮನ್ ಬೀಯಿಂಗ್ ಅಲ್ಲಿ ಆಗುತ್ತೆ. ಬಟ್ ನಿಮಗೆ ಇಷ್ಟು ಮಾಡಿದ್ಮೇಲೂ ಆಗ್ತಾ ಇಲ್ಲ ಅಂತಂದ್ರೆ there may be other reasons, ಬೇರೆ ಏನೋ ರೀಸನ್ ಇರಬಹುದು.
ಓಕೆ. ಹಾ,
ಈ ಹಾರ್ಮೋನಲ್ ಸಿಸ್ಟಮ್ ವ್ಯತ್ಯಾಸ ಆಗಿರ್ಬೋದು ಅಥವಾ ವೆಯ್ಟ್ ಜಾಸ್ತಿ ಆಗೋದಕ್ಕೆ ಬೇರೆ ಏನೋ ಕಾರಣಗಳಿರ್ಬೋದು.
ನಾನು ಆಸ್ ಎ ಡಯಾಬಿಟಿಕ್ patient ಮಾತ್ರೆಗಳು ತಗೋತೀನಿ ಅಷ್ಟೇ.
ಅದಕ್ಕೋಸ್ಕರ ಒಂದ್ಸಲಿ ನೀವು ಇಷ್ಟೆಲ್ಲ ಮಾಡಿದ್ರು ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಮ ಫ್ಯಾಮಿಲಿ ಡಾಕ್ಟರ್ಸ್ ಇಲ್ಲ ಒಂದ್ಸಲ ಭೇಟಿ ಆಗೋದು ಉತ್ತಮ ಸರ್ ಅದು.
ಹಾ
ಸರ್, ಅವರು ಡಯಾಬಿಟಿಕ್ ಪೇಷಂಟ್ಸ್ ಇದ್ದಾರಂತೆ, ಅವ್ರು ಟ್ಯಾಬ್ಲೆಟ್ ಒಂದು ತೊಗೊತಾರೆ ಅಂತ ಹೇಳ್ತಾರೆ, ಅದೇನಾದ್ರು ಕಾರಣ ಇರಬಹುದಾ?
ಹೌದು, ಡಯಾಬಿಟಿಕ್ ಪೇಷಂಟ್ಸ್ ಅಲ್ಲಿ ಏನಾಗ್ತದೆ, ಕೆಲವೊಮ್ಮೆ ಅನ್ಕಂಟ್ರೋಲ್ಡ್ ಶುಗರ್ ಜಾಸ್ತಿ ಇದ್ದಾಗಲೂ ಏನಾಗುತ್ತೆ, ಅದು ಸ್ವಲ್ಪ ವೆಯ್ಟ್ ಜಾಸ್ತಿ ಆಗೋದು, ಏರುಪೇರಾಗೋದಿರ್ತದೆ.
ಹಾ
ಹಂಗಾಗಿ ನಾವು ಡಯಾಬಿಟಿಕ್ ಇರೋ ಪೇಷಂಟ್ಸ್ ಗೆ ಈ ತರ 24 hours, 40, 18 hours fasting ಹೇಳೋದು ಕಷ್ಟ, ಮಾಡೋದು ಕಷ್ಟ ಆಕ್ಚುಲಿ, ಇನ್ ಬಿಟ್ವೀನ್ ಇದಾಗ್ತದೆ ಅಂತ ಹೇಳಿ.
ಹಾ,
ಸೊ ಅವ್ರು ಏನಾಗುತ್ತೆ, ಅವರವರ ಫ್ಯಾಮಿಲಿ ಫಿಸಿಷಿಯನ್ಸ್ ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವರ ಒಂದು ಸಜೆಷನ್ ಮೇಲ್ಗಡೆ ನೀವು ಒಂದು 10 ಅವರ್ಸ್ ಅಥವಾ 12 ಅವರ್ಸ್ ಫಾಸ್ಟಿಂಗ್ ಮಾಡ್ಬೋದು.
ನನಗೆ ಅಭ್ಯಾಸ ಆಗ್ಬಿಟ್ಟಿದೆ
ಬಟ್ ಇವ್ರು ಇಷ್ಟೆಲ್ಲ ಮಾಡಿದ್ಮೇಲೆ ವೆಯ್ಟ್ ಕಡಿಮೆ ಆಗ್ತಿಲ್ಲ ಅಂತಂದ್ರೆ ಬೇರೆ ಏನೋ ಕಾರಣ ಇರ್ತದೆ, ಹಾರ್ಮೋನಲ್ ವ್ಯತ್ಯಾಸ ಏನಿರ್ತದೆ, ಅದು ಸ್ವಲ್ಪ ಕಂಡುಹಿಡಿಬೇಕಾಗ್ತದೆ.
ಸರ್. ನಾನು 96.5 ಕೆಜಿ ಇದ್ದೀನಿ
ಓಕೆ ಸರ್, ಏನು ಹೇಳ್ತಾ ಇದ್ದೀವಿ ವೇದಕುಮಾರ್ ಸರ್ ಏನು ಹೇಳ್ತಾ ಇದ್ರು?
ಸರ್. 96.5 ಕೆಜಿ ಇದ್ದೀನಿ ನಾನು. ಹಲೋ
ಹಾಂ ಹಾಂ, ಕೇಳಿ ಹೇಳಿ ಹೇಳಿ ಕೇಳ್ತಾ ಇದೆ.
ಡಾಕ್ಟರ್, ನಾನು 96.5 ಕೆಜಿ ಇದ್ದೀನಿ. ಒಂದು ವರ್ಷ ಆದ್ರೂ ತೂಕ ಕಮ್ಮಿ ಆಗ್ತಾನೆ ಇಲ್ಲ, ಜಾಸ್ತಿನೇ ಆಗ್ತಾ ಇದೆ. ಬೆಳಗ್ಗೆ ಒಂದು ಲೈಟಾಗಿ ಒಂದು ಟಿಫನ್ ಮಾಡಿದ್ರೆ ಮತ್ತೆ ಇನ್ನು ಸಾಯಂಕಾಲ 6 ಗಂಟೆ 7 ಗಂಟೆಗೆ ಏನಾದ್ರು ಸ್ವಲ್ಪ ತಿನ್ನೋದಷ್ಟೇ.
ಹಲೋ,
ಹಾಂ ಸರ್, ಕೇಳಿಸ್ತಾ ಇದೆಯಾ
ಡಯಾಬಿಟಿಕ್ ಮಾತ್ರೆ ಬಿಟ್ರೆ ಇನ್ನು ಬೇರೆ ಯಾವುದು ತಗೋತಾ ಇಲ್ಲ. Only I am a diabetic patient.
Sir? ಕೇಳಿಸ್ತಾ ಅವರು? ಹಾಂ ಸರ್, ಸರ್ ಕೇಳಿಸ್ತಾ? ಹಲೋ, ಹಾಂ ಸರ್ ಕೇಳಿಸ್ತಾ?
ಇಲ್ಲ.
ಅವರು 96 kg ಇದ್ದಾರಂತೆ, 90, 96, 96.5 kg ಇದ್ದಾರೆ.
ಓಕೆ,
ಅದೇ ಸೊ ಡಯಾಬಿಟಿಕ್ ಪೇಷಂಟು ಡಯಾಬಿಟಿಕ್ ಮಾತ್ರೆಯನ್ನು ಬಿಟ್ಟು ಬೇಕೇನೋ ಬೇರೆ ಏನೂ ತೊಗೊಳ್ತಾ ಇಲ್ಲ. ಬೆಳಗ್ಗೆ ಹೊತ್ತು ಒಂದು ಲೈಟಾಗಿ ಅವ್ರದ್ದು ಇದು ಟಿಫಿನ್ನು, ಅದನ್ನು ಬಿಟ್ಟರೆ ಸಂಜೆನೇ ಊಟ ಮಾಡೋದು. ಆದರೂ ಸಹಿತ ತಾನು ತೂಕ ಕಡಿಮೆ ಆಗ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇರೋದು.
ಹೈಟ್ ಎಷ್ಟಿದೆ ಅವರದ್ದು?
ಸರ್, ನಿಮ್ಮ ಹೈಟು?
6.1.
6.1 ಸರ್.
ಓಕೆ ಸರ್, ನೀವ್ ಹೇಳ್ದಂಗೆ ನಿಮ್ಮ ಹೈಟ್ಗೆ ನಿಮ್ಮ ವೆಯ್ಟ್ ಸ್ವಲ್ಪ ಜಾಸ್ತಿನೇ ಇದೆ, ಒಂದು ಮಿನಿಮಮ್ 10 kg ಅಷ್ಟು ಜಾಸ್ತಿ ಇದೆ.
ಹೌದು.
ನಿಮ್ದು 85 86 ಬರ್ಬೇಕಾಗ್ತದೆ, ಬರಬಹುದು. It is not that difficult.
ಸರಿ.
ನೀವು ಒಂದ್ಸಲಿ ಏನಕ್ಕೆ ಇಷ್ಟೆಲ್ಲ ಮಾಡಿದ್ಮೇಲೆ ಏನಕ್ಕೆ ಕಡಿಮೆ ಆಗ್ತಿಲ್ಲ ಅಂತ ಒಂದು, ನಾವು ಎರಡನೇ ನಮ್ ಔಟ್ಪುಟ್ ಜಾಸ್ತಿ ಮಾಡ್ಬೇಕಾಗತ್ತೆ. ಔಟ್ಪುಟ್ ಅಂದ್ರೆ ನಮ್ಮ ಎನರ್ಜಿ ಕನ್ಸಂಪ್ಷನ್, ಎನರ್ಜಿ ಇಂಟೇಕ್ ಇದೆ ಒಂದು, ಇನ್ನೊಂದು ನಮ್ದು ಎನರ್ಜಿ ಕನ್ಸಂಪ್ಷನ್. ಹೆಂಗೆ ಎನರ್ಜಿ ಇದ್ ಮಾಡೋದು, ಲೈಕ್ ಡೈಲಿ ಒಂದು 5 to 6 kilometre walking ಮಾಡೋದು, ಅದಾದ್ಮೇಲೆ ಸ್ವಲ್ಪ ಮಸಲ್ ಸ್ಟ್ರೈನಿಂಗ್ ಅಂತ ಹೇಳ್ತೀವಿ, ಮಸಲ್ ಸ್ಟ್ರೆಂಥನಿಂಗ್ ಅಂತ ಹೇಳ್ತೀವಿ, ಮಸಲ್ ಸ್ಟ್ರೆಂಥನಿಂಗ್ ಎಕ್ಸರ್ಸೈಸ್ ಮಾಡೋದು, ಇವೆಲ್ಲ ಬೇಕಾಗ್ತದೆ. ನನ್ ಪ್ರಕಾರ ಇವೆಲ್ಲ ನಿಮಗೆ ಈ ಒಂದು ಸಣ್ಣ ಒಂದು ಟೈಮ್ ಕನ್ಸ್ಟ್ರೆಂಟ್ ಸೆಂಟರ್ ನಿಮಗೆ ಕಂಪ್ಲೀಟ್ ಅಡ್ವೈಸ್ ಕೊಡೋಕೆ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಒಂದ್ಸಲಿ ಎಂಡೋಕ್ರೈನಾಲಜಿಸ್ಟ್, ಡಯಾಬಿಟಿಕ್ ತಜ್ಞರನ್ನ ಒಂದ್ಸಲಿ ಭೇಟಿಯಾಗಿ ವೆಯ್ಟ್ ಲಾಸ್ ಬಗ್ಗೆ, ನಿಮ್ಮ ಮಸಲ್ ಸ್ಟ್ರೆಂಥನಿಂಗ್ ಬಗ್ಗೆ ಒಂದ್ಸಲಿ ಚರ್ಚಿಸೋದು ತುಂಬಾ ಉತ್ತಮ ಅನ್ಸುತ್ತೆ.
ನಾನೊಂದು ಅರ್ಧ ಫರ್ಲಾಂಗು ವಾಕ್ ಮಾಡಲ್ಲ ದಿವಸ. ಸರ್, ಫ್ಯಾಮಿಲಿ ಡಾಕ್ಟರ್ನ ಭೇಟಿಯಾಗಿ ಮಾತಾಡಿದೆ.
ಡೆಫಿನೆಟ್ಲಿ ನಿಮ್ದು ವೆಯ್ಟ್ ಜಾಸ್ತಿ ಇರೋದ್ರಿಂದ ನಿಮ್ದು ಏನಾಗುತ್ತೆ, ಶುಗರ್ ಕಂಟ್ರೋಲ್ ಆಗೋದು ಕಷ್ಟ ಆಗ್ತದೆ.
ಅವ್ರನ್ನ ಭೇಟಿಯಾಗಿ ಮಾತಾಡಿದ್ರೆ ಅವ್ರು ಹೇಳಿದ್ರು
ವೆಯ್ಟ್ ಲಾಸ್ಗೆ ಅವಕಾಶ ಇದೆ ನಿಮಗೋಸ್ಕರ.
ಸರ್, ನಾನು ಫ್ಯಾಮಿಲಿ ಡಾಕ್ಟರ್ನ ಭೇಟಿಯಾಗಿ ಮಾತಾಡಿದೆ.
ಹಾಂ, ಹೇಳಿ.
ಅವರು ಏನ್ ಹೇಳ್ತಾರೆ ಅಂದ್ರೆ, ಈ ಮಾತ್ರೆಯಲ್ಲಿ ಎನರ್ಜೆಟಿಕ್ ಮಾತ್ರೆ ಅದು ಇರೋದ್ರಿಂದ ನಿಮ್ಗೆ ತೂಕ ಜಾಸ್ತಿ ಆಗ್ತಿದೆ ಹೊರತು ಬೇರೆ ಏನು ಇಲ್ಲ ಅಂತಾರೆ. ವಾಕ್ ಮಾಡಲ್ಲ, ಸ್ವಲ್ಪ ಎಕ್ಸರ್ಸೈಸ್ ಮಾಡ್ತೀನಿ, ಸ್ವಲ್ಪ ಜಿಮ್ ಎಲ್ಲ ಮಾಡ್ತೀನಿ ಮನೇಲಿ ಎಲ್ಲಾನು. ವಾಕಿಂಗ್ ಒಂದು ಬಹಳ ಕಡಿಮೆ, ಒಂದು ಫರ್ಲಾಂಗ್ ವಾಕ್ ಮಾಡಿದ್ರೆ ಅದೇ ಹೆಚ್ಚು ಅಷ್ಟೇನೆ. ನನಗೆ 78 ಇಯರ್ಸ್, 78 ವರ್ಷ ಈಗ. ಅದರಿಂದ ಹೆಚ್ಚಿನದಾಗಿ ಓಡಾಡೋದು ಕೆಲಸ ಮಾಡೋಕ್ಕೆ ಆಗಲ್ಲ.
ಓಕೆ,
ಇದು ಬೊಜ್ಜು ಗಿಜ್ಜು ಏನೂ ಇಲ್ಲ, ಬೊಜ್ಜು ಗಿಜ್ಜು ಏನೂ ಇಲ್ಲ.
ನೀವು ಸರ್ ಯಾ
ಕಡಿಮೆ ಮಾಡಕ್ಕೆ ಏನು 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 ಇದಾವೆ ಸರ್, ದಾರಿಗಳಿದಾವೆ?
ಕಡಿಮೆ ಮಾಡೋಕ್ಕೆ ಏನು ದಾರಿಗಳಿದ್ದಾವೆ ಅಂತ ಸರ್?
ಸರ್ ಏನಿಲ್ಲ, ನಿಮ್ದೀಗ ಏನ್ ಹೇಳ್ದಂಗೆ ಒಂದ್ಸಲಿ ನೀವು ಒಂದ್ ಎಂಡೋಕ್ರೈನಾಲಜಿಸ್ಟ್ ಭೇಟಿ ಆಗೋದು ಉತ್ತಮ ಅನ್ಸುತ್ತೆ ನಿಮಗೆ. ಶಿವಮೊಗ್ಗದಲ್ಲಾರಾಯ್ತು, ಬೆಂಗಳೂರಲ್ಲಿ ನಮ್ಮ ಇವ್ರಿಗೆ ಕೇಳಿದ್ರೆ ನಿಮ್ಗೆ ಅಡ್ವೈಸ್ ಮಾಡ್ತಾರೆ. ಒಂದ್ಸಲಿ ಭೇಟಿ ಎಕ್ಸಾಕ್ಟ್ ಡೀಟೇಲ್ಸ್ ಎಲ್ಲ ಗೊತ್ತಾಗುತ್ತೆ. ನಿಮ್ಮ ಹಾರ್ಮೋನ್ಸ್ ಲೆವೆಲ್, ಥೈರಾಯ್ಡ್ ಲೆವೆಲ್ ಏನ್ ಪ್ರಾಬ್ಲಮ್ ಆಗಿದೆ ಎಲ್ಲ ಡೀಟೇಲ್ ಗೊತ್ತಾಗುತ್ತೆ.
ಸರಿ ಸರ್, ಇನ್ನೇನು ಪ್ರಶ್ನೆಗಳಿದೆಯಾ ಸರ್?
ಅದೇ ಕೇಳಿದೆ ನಂಗೆ ಯಾವ ಥರ ಮಧ್ಯ ಒಂದು 12 ಗಂಟೆಗೆ 1 ಗಂಟೆಗೆ ಒಂದು ಜ್ಯೂಸ್ ಕುಡಿತೀನಿ ಅಷ್ಟೇ, ಮತ್ತೇನು ಬಾಯಾರಿಕೆ ಏನು ಏನಾಗಲ್ಲ, ಹೊಟ್ಟೆ ಹಸು ಆಗೋದೇ ಇಲ್ಲ.
ಹಾಂ ಹಾಂ ಹಾಂ.
ಅದು ಬಿಟ್ರೆ ಇನ್ನೇನಿಲ್ಲ.
ಇನ್ನೇನಿಲ್ಲ ಸರ್. ನಿಮಗೆ ನಾಳೆ ಇದು ಬೆಳಗ್ಗೆ ಹೊತ್ತಲ್ಲಿ ನಮ್ಮವ್ರು ಫೋನ್ ಮಾಡ್ತಾರೆ. ಅದೇ ಇವರು ಡಾಕ್ಟರ್ ಸರ್, ಇವರು ಗುರು ಸರ್ ಹೇಳಿದಾಗೆ ಅಕಸ್ಮಾತು ಯಾವ್ದಾದ್ರು ಇದು ಡಯಾಬಿಟಿಸ್ ತಜ್ಞರನ್ನು ನಿಮಗೆ ಭೇಟಿ ಆಗೋದಿದ್ದರೆ.
ಅಲ್ಲ, ಶಿವಮೊಗ್ಗಕ್ಕೆ ಹೋಗ್ಬೋದು, ನಂಜಪ್ಪ ಹಾಸ್ಪಿಟ್ಲಿಗೆನೆ ಹೋಗ್ಬೋದು.
ಹಾಂ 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 ಹಾಂ
ಶಿವಮೊಗ್ಗ ಅಂದ್ರೆ ನಂಗೆ ಅಲ್ಲಿ ಬೇಕಾದಂಗೆ ಇದು ಜನಗಳು ಪರಿಚಯ ಇದ್ದಾರೆ.
ಹಾಂ ಹಾಂ ಹಾಂ
ನಂಜಪ್ಪ ಹಾಸ್ಪಿಟ್ಲಿಗೆ ಒಂದ್ಸಲ ವಿಸಿಟ್ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಅವರ ಇನ್ನೊಬ್ರು ಯಾರೊಬ್ರು ಶಿವಪ್ರಕಾಶ್ ಅಂತ ಇದ್ರೆ, ಅವರು ನಾನು ಕ್ಲಾಸ್ಮೇಟು.
ಓಕೆ ಓಕೆ ಹಾಂ ಹಾಂ ಹಾಂ
ಶಿವಪ್ರಕಾಶ್ ಅವರ ಮಗಳನ್ನ ನಂಜಪ್ಪ ಹಾಸ್ಪಿಟ್ಲ್ ಯಾರೋ ಒಂದು ಯಾರೋ ಓನರ್ ಮಗನಿಗೆ ಏನೋ ಕೊಟ್ಟಿದ್ದಾರೆ, ಹೆಣ್ಮಗಳು ಕೊಟ್ಟಿದ್ದಾರೆ.
ಹಾಂ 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 ಹಾಗೆ ಹಾಗೆ.
ಹಾಗೆ ಪರಿಚಯ.
ಸರಿ, ಹಂಗಂದರೆ ನಾನು ಈಗ ಇವ್ರ ಹತ್ರ ಸರ್ ಹತ್ರ ಕೇಳ್ತೀನಿ, ಗುರು ಸರ್ ಹತ್ರನೇ, ನಂಜಪ್ಪ ಆಸ್ಪತ್ರೆಗೆ ನೀವು ಹೋಗ್ಬೋದಾ ಏನು ಅಂತ ಅಂದ್ಕೊಂಡು.
ಹಾ ಹಾ ಹಾ.
ಒಟ್ಟಲ್ಲಿ ನಾಳೆ ಬೆಳಗ್ಗೆ ನಮ್ಮವ್ರು ನಿಮಗೆ ಫೋನ್ ಮಾಡ್ತಾರೆ ಸರ್.
ಆಯ್ತು sir, okay okay okay, ಧನ್ಯವಾದ.
okay okay sir, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು sir. Thank you very much. ವೀಕ್ಷಕರೇ, ಈಗ ಒಂದು ವಾಣಿಜ್ಯ ವಿರಾಮ ಮುಗಿಸ್ಕೊಂಡ್ಬಂದ್ಬಿಡುವ.
ನಾರಾಯಣ ಹೆಲ್ತ್ ಎಲ್ಲ ಆರೋಗ್ಯ ಸೇವೆಗಳು ಒಂದೇ ಸೂರಿನಡಿಯಲ್ಲಿ. ಹೃದ್ರೋಗದ ಚಿಕಿತ್ಸೆ ಮತ್ತು ಸಮಗ್ರ ಆರೈಕೆ, 35ಕ್ಕೂ ಹೆಚ್ಚು ಸೂಪರ್ ಸ್ಪೆಷಾಲಿಟಿಗಳು, ಕ್ಯಾನ್ಸರ್ ಹಾಗೂ ಅಸ್ಥಿಮಜ್ಜೆ ವಿಭಾಗ, ಮಂಡಿ, ಕೀಲು, ಬೆನ್ನುಹುರಿ ಮತ್ತು ಟ್ರಾಮಾ ಚಿಕಿತ್ಸೆಗೆ ಶ್ರೇಷ್ಠತಾ ಕೇಂದ್ರ, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೇವೆ, Farm Tv ಹೆಲ್ತ್ ಗ್ರಾಹಕರಿಗೆ ಚಿಕಿತ್ಸಾ ಮಾರ್ಗದರ್ಶನ ಮತ್ತು ಆಕರ್ಷಕ discount. Narayana Health City, Bengaluru.
Apollo Ayurveda ದೇಶದ ಅತಿ ದೊಡ್ಡ ಆಯುರ್ವೇದ ಆಸ್ಪತ್ರೆ ಸರಣಿ. ಗುಣಮಟ್ಟಕ್ಕಾಗಿನ ರಾಷ್ಟ್ರೀಯ ಪ್ರಶಸ್ತಿ ಪಡೆದ ಏಕೈಕ ಆಯುರ್ವೇದ ಸಂಸ್ಥೆ. ಹೆಲ್ತ್ ಇನ್ಶೂರೆನ್ಸ್ ಮತ್ತು ಟಿಪಿಎಗಳಿಂದ ಕ್ಯಾಶ್ಲೆಸ್ ಸೌಲಭ್ಯ. ಸುಲಭಕ್ಕೆ ವಾಸಿಯಾಗದ ಬಹುರೋಗ ಪೀಡಿತರಿಗೆ ಶುದ್ಧ ಆಯುರ್ವೇದ ಚಿಕಿತ್ಸೆ. Farm Tv ಹೆಲ್ತ್ ಗ್ರಾಹಕರಿಗೆ ಚಿಕಿತ್ಸಾ ಮಾರ್ಗದರ್ಶನ ಮತ್ತು ಆಕರ್ಷಕ ಡಿಸ್ಕೌಂಟ್. ಅಪೋಲೋ ಆಯುರ್ವೇದ.
Vishwaradhya cancer ಆಸ್ಪತ್ರೆ ಮತ್ತು ಸಂಶೋಧನಾ ಸಂಸ್ಥೆ, ವಿಶ್ವದ ಅತ್ಯುತ್ತಮ ರೇಡಿಯೋಥೆರಪಿ ಈಗ ದಾವಣಗೆರೆಯಲ್ಲಿ. ಮೆಡಿಕಲ್, ರೇಡಿಯೇಷನ್ ಮತ್ತು ಸರ್ಜಿಕಲ್ ಆಂಕಾಲಜಿ ವಿಭಾಗಗಳೊಂದಿಗೆ ಸಮಗ್ರ ಕ್ಯಾನ್ಸರ್ ಚಿಕಿತ್ಸೆ, ಗರ್ಭಕೋಶ ಕ್ಯಾನ್ಸರ್ ತಡೆಗೆ ವ್ಯಾಕ್ಸಿನ್, ತ್ವರಿತ ಚಿಕಿತ್ಸೆ, ವ್ಯಕ್ತಿಗತ ಆರೈಕೆ, ಎಲ್ಲ ಆರೋಗ್ಯ ವಿಮಾ ಸೌಲಭ್ಯ. Farm Tv ಹೆಲ್ತ್ ಗ್ರಾಹಕರಿಗೆ ಆದ್ಯತೆಯ ಉಪಚಾರ ಮತ್ತು ಆಕರ್ಷಕ ಡಿಸ್ಕೌಂಟ್. ಕಳೆದೆರಡು ವರ್ಷಗಳಿಂದ ಕರ್ನಾಟಕದ ಆರೋಗ್ಯ ಸೇವೆಯಲ್ಲಿ ವಿಶ್ವಾರಾಧ್ಯ.
ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್ ಸರ್ ಯಾಕೋ ಡಿಸ್ಕನೆಕ್ಟ್ ಆಗಿದ್ದಾರೆ, ಬಹುಶಃ ಸ್ವಲ್ಪ ಬ್ಯುಸಿ ಇದ್ದರೇನೋ ಅವರು. ಓಕೆನೆ. ಸೊ ವೀಕ್ಷಕರೇ, ನಾವು ಅದನ್ನೇ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ನಿಮಗೆ ಹೇಳ್ತಾ ಇದ್ದೆ. ಸೊ ಆ ಕಾರ್ಯಕ್ರಮದಲ್ಲಿ ಅದನ್ನು ಬಿಟ್ಟು ಉಳಿದಿದ್ದು ಏನು ಚರ್ಚೆ, ಈ ಕಾರ್ಯಕ್ರಮ ನಿಮಗೆ ಗೊತ್ತಿರೋ ಹಾಗೇ ನಮ್ಮದು ಬರೀ ಒಂದು 20 ನಿಮಿಷ 30 ನಿಮಿಷದ್ದು ಕಾರ್ಯಕ್ರಮಗಳು, 20ರಿಂದ 30 ನಿಮಿಷ ಕಾರ್ಯಕ್ರಮ ಇರುತ್ತೆ. ಅಲ್ಲಿ ಎಲ್ಲನೂ ಡಿಸ್ಕಸ್ ಮಾಡೋಕ್ಕಾಗಲ್ಲ, ಅಥವಾ ಆ ಕಾರ್ಯಕ್ರಮ ನೋಡಿ ನಮಗೇನು ಡೌಟ್ ಇರುತ್ತೆ, ಸಾಮಾನ್ಯವಾಗಿ ಬೇರೆ ಜನರಿಗೆ ಏನು ಡೌಟ್ ಬರಬಹುದೋ ಅನ್ನೋದನ್ನು ನಾವು ಇಲ್ಲಿ ಸರ್ ಹತ್ರ ಡಿಸ್ಕಸ್ ಮಾಡ್ತಾ ಇದ್ವಿ. ಆಗಿತ್ತು ಅದರ ಒಂದನೇದಾಗಿ ಡಿಸ್ಕಸ್ ಮಾಡಿದ್ವಿ ಅಂತಂದರೆ, ಈ ಉಪವಾಸ ಮಾಡೋದ್ರಿಂದ ಉಪಯೋಗಗಳೇನು ಅನ್ನೋ ಅದು ಅಲ್ಲಿ ಕಾರ್ಯಕ್ರಮದಲ್ಲಿ ಬಹಳ ಡಿಸ್ಕಸ್ ಮಾಡಿದ್ದಾರೆ. ಸೊ ಅದಕ್ಕಿಂತ ಜಾಸ್ತಿ ಉಪವಾಸ ಎಲ್ಲರೂ ಮಾಡಬಹುದಾ ಹೇಗೆ ಅಂತಲೂ ನಾವು ಡಿಸ್ಕಸ್ ಮಾಡ್ತಾಯಿದ್ವಿ. ಅದ್ರ ಬಗ್ಗೆನೇ ಒಂದು ಪ್ರಶ್ನೆ ಕೂಡ ಬಂದಿತ್ತು.
ಇಲ್ಲ, ಇನ್ನು ಯಾಕೋ ಡಾಕ್ಟ್ರು ಅಷ್ಟೊಂದು ಜಾಯಿನ್ ಆಗ್ತಾ ಇಲ್ಲ. ಓಕೆ, ಡಾಕ್ಟ್ರಿಗೆ ಬಹುಶಃ ಪೇಷೆಂಟ್ಗಳು ಇದ್ದಾರೆ ಅಂತ ಅನಿಸುತ್ತೆ. ಸೊ ನಾನು ಆಲ್ರೆಡಿ ನಿಮ್ಗೆ ಹೇಳ್ತಾ ಇರೋದು ಹಾಗೇ ನಮ್ಮದು ಪ್ರತಿ ದಿವಸ ಸಾಯಂಕಾಲ 4:30ರಿಂದ, ಅದರ ಎಂಡ್ ಟೈಮಿಂಗ್ ಇಲ್ಲ, ನಾವು ಎಂಡ್ ಟೈಮಿಂಗ್ 5:30 ಅಂತ ಇಟ್ಟಿದ್ದೀವಿ. ಸೊ 4:30ರಿಂದ 5:30 ತನಕ ನಿಮಗೆ ಇಲ್ಲಿ ನಮ್ಮ Farm Tv ಹೆಲ್ತ್ನ ಸೌಖ್ಯ ಸೇತು ನೇರ ಪ್ರಸಾರಕ್ಕೆ ನೀವು ಕರೆ ಮಾಡಬಹುದು. ಬೇರೆ ನಂಬರ್ಗಳು, ಬೇರೆ ಎರಡು ನಂಬರು, ಆ ಎರಡು ನಂಬರ್ ನಿಮ್ಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ ಸ್ಕ್ರೀನ್ ಕೆಳಗಡೆ, ಅಲ್ಲಿ ನೀವು ನೋಡಿ ಕರೆ ಮಾಡಬಹುದು. ಇಲ್ಲ ಅಕಸ್ಮಾತ್ ಇದೇನೂ ಆಗಿಲ್ಲ, ಬೇರೆ ಕಡೆ ಎಲ್ಲೋ ಇದ್ರೆ ನೋಡೋಕ್ಕಾಗಿಲ್ಲ, ನಮ್ಮದು ಕೃಷಿಯ ಎರಡು ನಂಬರಿಗೆ ನೀವು ಫೋನ್ ಮಾಡಿದ್ರೆ ಕೃಷಿಯವರೇ ಫೋನ್, ಯಾರೊಬ್ಬರು ಫೋನ್ ಎತ್ತಿ ನಿಮಗೆ ಈ ನಂಬರ್ ಕೊಡ್ತಾರೆ. ಈ ನಂಬರಿಗೆ ಒಟ್ಟೆ ಆದರೆ ರಿಸೀವ್ ಮಾಡೋದು, ಕಾಲ್ ರಿಸೀವ್ ಮಾಡೋದು ನಾವೇನಿದ್ರು ಈ ನಂಬರಲ್ಲಿ ಮಾತ್ರನೇ. ಈ ಕಾರ್ಯಕ್ರಮಗಳಲ್ಲಿ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಕರೆ ಮಾಡಿ, ತಮಗೆಲ್ಲರಿಗೂ ತಿಳಿದಿರೋ ಹಾಗೆಯೇ ನಿಮಗೆ ಏನೇ ಆರೋಗ್ಯ ಸೇವೆಗಳು ಬೇಕಿದ್ದ ಅಥವಾ ಆರೋಗ್ಯದ ಬಗ್ಗೆ ಮಾಹಿತಿ ಬೇಕಾದರೆ ಇಲ್ಲೇ ನಮಗೆ ತಜ್ಞ ವೈದ್ಯರು ಇರ್ತಾರೆ. ಆಮೇಲೆ ಈಗ ಸಾಮಾನ್ಯವಾಗಿ ವೈದ್ಯರು ಯಾರೇ ಇದ್ದರೂ ಸಹಿತ ಎಲ್ಲ ಪ್ರಶ್ನೆನೂ ಅವರಿಗೆ ಅಂದರೆ ಎಲ್ಲದ್ರ ಬಗ್ಗೆನೂ ಗೊತ್ತಿರುತ್ತೆ. ಸೊ ಎಲ್ಲದ್ರ ಬಗ್ಗೆನೂ ನಿಮಗೆ ಮಾಹಿತಿ ಕೊಟ್ಟೇ ಕೊಡ್ತಾರೆ. ಇನ್ನೂ ಹೆಚ್ಚಿನ ಏನಾದ್ರು ಡೀಟೇಲ್ಸ್ ಬೇಕಾಗಿತ್ತು ಅಥವಾ ನಿಮ್ಮನ್ನು ಖುದ್ದಾಗಿ ಅವರು ಪರೀಕ್ಷೆ ಮಾಡಬೇಕಾಗಿತ್ತು, ನೀವೇ ಖುದ್ದಾಗಿ ಹೋಗಬೇಕಿತ್ತು ಅಂತಂದ್ರೂ ಒಂದೋ ಅವ್ರ ಆಸ್ಪತ್ರೆಗೆ ಬರಬಹುದು. ಅದ್ರ ಬಗ್ಗೆ ನಾವು ಫಾರ್ಮ್ ಟಿವಿಯವರು, ನಮ್ಮ ಫಾರ್ಮ್ ಟಿವಿಯಲ್ಲಿರುವಂಥ ಕೆಲವೊಬ್ಬರು ಅದಕ್ಕೋಸ್ಕರ ನಿಮಗೆ ನೆಕ್ಸ್ಟ್ ದಿವಸ ಬೆಳಗ್ಗೆ ಫೋನ್ ಮಾಡಿ ಎಲ್ಲ ವಿಚಾರಿಸ್ಕೊತಾರೆ. ಇಲ್ಲ ಅಂತಂದರೆ ಡಾಕ್ಟರ್ಗಳೇ ನಿಮಗೆ ಎಲ್ಲಿಗೆ ಬರಬೇಕು, ಎತ್ತ ಏನು ಅಂತ ಡಿಸ್ಕಸ್ ಮಾಡ್ತಾರೆ. ಸೊ ಇವತ್ತು ಬಹುಶಃ ಡಾಕ್ಟ್ರಿಗೆ ಯಾವುದೋ ಪೇಷಂಟ್ಗಳು ಬಂದಿರೋ ಹಾಗಿದೆ. ಅವರು ಆಲ್ರೆಡಿ 10 ನಿಮಿಷ ಪಾಪ ಲೇಟಾಗಿ ಬಂದಿದ್ರು. ಇಷ್ಟು ಪೇಷಂಟ್ ಇದ್ದರೂ ಸಹಿತ ನಮ್ಮ ನೇರ ಪ್ರಸಾರಕ್ಕೆ ಆಲ್ರೆಡಿ ಮಾತು ಕೊಟ್ಟುಬಿಟ್ಟಿದ್ದೀನಿ ಅಂತ ಅಂದ್ಕೊಂಡು ಬಂದಿದ್ರಾಗಿತ್ತು. ಸೊ ಸದ್ಯಕ್ಕೆ ನಾವು ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುವ. ಪ್ರತಿದಿನ ಸಾಯಂಕಾಲ 4:30ರಿಂದ ನಮ್ಮ ಸೌಖ್ಯ ಸೇತು ನೇರ ಪ್ರಸಾರ ಕಾರ್ಯಕ್ರಮ ಇರುತ್ತೆ. ನೀವು ಕೂಡ ಕರೆ ಮಾಡಬಹುದು. ಒಂದು ರೆಕಾರ್ಡೆಡ್ ಪ್ರೋಗ್ರಾಮ್ ಕೂಡ ಆರೋಗ್ಯದ ಬಗ್ಗೆನೇ ಹೋಗ್ತಾ ಇರುತ್ತೆ, ಅದನ್ನು ಕೂಡ ನೋಡಬಹುದು. ಜೊತೆಗೆ ನಿಮ್ಮ ಸುತ್ತಮುತ್ತ ಎಲ್ಲರಿಗೂ ಸಹಿತವ ಫಾರ್ಮ್ ಟಿವಿಯವರದ್ದೇ Farm Tv health ಕೂಡ ಶುರುವಾಗಿದೆ. ಈ ರೀತಿ 4:30ಗೆ ಸೌಖ್ಯ ಸೇತು ನೇರ ಪ್ರಸಾರ ಇರುತ್ತೆ, ಕರೆ ಮಾಡಿ ಅಂತ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನಮಸ್ಕಾರ.
Farm TV health ಆರೋಗ್ಯ ಸೇವೆಯ ಸಮಗ್ರ ಮಾರ್ಗದರ್ಶಿ. ಹತ್ತಾರು ಕಾರ್ಪೊರೇಟ್ ಆಸ್ಪತ್ರೆಗಳು, ನೂರಾರು ನರ್ಸಿಂಗ್ ಹೋಂಗಳು, ಸಾವಿರಾರು ಕ್ಲಿನಿಕ್ಗಳು. ಎಲ್ಲಿಗೆ ಹೋಗಲಿ, ಯಾರನ್ನು ಕೇಳಲಿ, ಯಾರಲ್ಲಿ ಏನೇನು ಸೌಲಭ್ಯ, ಯಾರು ಹಿತವರು ನಿನಗೆ ಈ ನೂರರೊಳಗೆ? ಎಲ್ಲದಕ್ಕೂ ಒಂದೆಡೆ ಉತ್ತರ Farm TV ಹೆಲ್ತ್. ಪ್ರತಿದಿನ ಮಧ್ಯಾಹ್ನ 4:30 ಸೌಖ್ಯ ಸೇತು ನೇರ ಪ್ರಸಾರ. ದಿನಕ್ಕೊಂದು ಆಯುಷ್ಮಾನ್ ಭವ ಮುದ್ರಿತ ಆರೋಗ್ಯ ಕಾರ್ಯಕ್ರಮ. ಮಾಹಿತಿ ಮಾರ್ಗದರ್ಶನಕ್ಕೆ ದಿನವಿಡೀ ಉಚಿತ ದೂರವಾಣಿ ಕರೆ ಸೇವೆ. ನಮ್ಮ ಒಪ್ಪಂದವಿರುವ Narayana, Sparsh, Apollo Ayurved, Manipal, KLE, Aster, Apollo ಇತ್ಯಾದಿ ಆಸ್ಪತ್ರೆಗಳಲ್ಲಿ ಗೊಂದಲವಿಲ್ಲದ ಆದ್ಯತೆಯ ಆರೋಗ್ಯ ಸೇವೆ. ಆಸ್ಪತ್ರೆ ಬಿಲ್ ಮೇಲೆ ಆಕರ್ಷಕ ಡಿಸ್ಕೌಂಟ್. ನಮ್ಮ ಎಲ್ಲಾ ಸೇವೆ ಉಚಿತ. Farm TV ಹೆಲ್ತ್, ಆರೋಗ್ಯ ಸೇವೆಗೆ ಇಲ್ಲ ಅಲೆದಾಟ.